ಹಿರಿಯರ ಕಾಲ್ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು ಬರೀ ನಮ್ಮ ಟ್ರೆಡಿಷನ್ ಮಾತ್ರ ಅಲ್ಲ, but it's a deep energy exchange. ನೀವು ಅವ್ರ ಕಾಲ್ನ ಮುಟ್ಟಿದಾಗ ಅವರ ಎನರ್ಜೆಟಿಕ್ ಬಾಡಿಯ ಲೋಯೆಸ್ಟ್ ಪಾಯಿಂಟಲ್ಲಿ ಇರ್ತೀರಾ. ಸೊ ಅವರು ಕ್ಯಾರಿ ಮಾಡ್ತಾ ಇರುವಂತಹ ಆರಾ ಅಥವಾ ವೈಬ್ರೇಷನ್ಸ್ ಇದೆಲ್ಲದನ್ನು ನಿಮ್ಮ ಬಾಡಿನೂ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ರಿಸೆಪ್ಟಿವ್ ಅಥವಾ ಓಪನ್ ಅಪ್ ಆಗಿರುತ್ತೆ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ನಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲ ಹಿರಿಯರು ಅಥವಾ ಎಲ್ಲ ಗುರುಗಳು ಯಾವಾಗಲೂ ಪಾಸಿಟಿವ್ ಥಾಟ್ಸ್, ಎಮೋಷನ್ಸಲ್ಲೇ ಓಡಾಡ್ತಾ ಇರಲ್ಲ. ಅವರು ಮನುಷ್ಯನೇ, ಅವ್ರಿಗೂ ನೆಗೆಟಿವ್ ಎಮೋಷನ್ಸ್ ಇರುತ್ತೆ, jealousy, hatred, hidden manipulations, bitterness. So ನೀವು ಅವ್ರ ಕಾಲ್ನ ಮುಟ್ಟಿದಾಗ ಈ ಎಲ್ಲ ನೆಗೆಟಿವ್ ಎಮೋಷನ್ಸ್ನ ನೀವು ಕೂಡ ಅಬ್ಸಾರ್ಬ್ ಮಾಡ್ಕೊಳ್ಳೋಂತಹ ಚಾನ್ಸಸ್ ಇರುತ್ತೆ. ಸೊ ಯಾರದೇ ಕಾಲ್ ಮುಟ್ಟೋ ಮುಂಚೆ ಕಾನ್ಷಿಯಸ್ ಆಗಿರಿ. ಆ್ಯಂಡ್ ಕೆಲವು ಹಿರಿಯರು ಎಷ್ಟು ದೈವಿಕ ಕಳೆ ಇರುತ್ತೆ, ಎಷ್ಟು ಪಾಸಿಟಿವ್ ವೈಬ್ರೇಷನ್ಸ್ನ ರೇಡಿಯೇಟ್ ಮಾಡ್ತಿರ್ತಾರೆ ಅಂದರೆ ಯಾರು ಹೇಳೋದೇ ಬೇಡ, ನಾವೇ ಹೋಗಿ ಕಾಲಿಗೆ ಬೀಳಬೇಕು ಅನ್ಸುತ್ತೆ. ಆ್ಯಂಡ್ ಇನ್ನು ಕೆಲವರು they are too negative, they are not safe ಅಂತ ನಿಮ್ಗೆ ಅನ್ಸುತ್ತೆ, ಬಟ್ ಬೇರೆ ಆಪ್ಷನ್ ಇಲ್ಲ ಅಂತ ಅಂದಾಗ ಅವರ ಕಾಲ್ನ ಮುಟ್ಟೋದ್ರ ಬದಲು ನೆಲನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. Instead take blessings from Mother Earth, because tradition follow ಮಾಡೋದ್ರ ಜೊತೆ ಸ್ವಲ್ಪ ಪ್ರಾಕ್ಟಿಕ್ಯಾಲಿಟಿ ಅವಶ್ಯಕತೆ ಇದೆ.